ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಮ್ಮ ಕುಣಿಗಲ್ ತಾಲೂಕಿನ ರಾಕ್ ಸ್ಟೈಲ್ ಡ್ಯಾನ್ಸ್ ಅಕಾಡೆಮಿ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ದಿನಾಂಕ 4/2/2024ರಂದು ಭಾನುವಾರ GKBMS ಶಾಲಾ ಆವರಣದಲ್ಲಿ ಸಂಜೆ 5 ಗಂಟೆಗೆ ಕಾರ್ಯಕ್ರಮ ನಡೆಯಲಿದೆ. DKD ಮಾಸ್ಟರ್ಗಳಾದ Pavan master, Rudra master, Muruga master, Arun master, Kumaraswamy master ಬರುತ್ತಿದ್ದಾರೆ. ಹಾಗೂ ಗಣ್ಯ ವ್ಯಕ್ತಿಗಳಾದ ಕುಣಿಗಲ್ MLA Ranganath ರವರು ಹಾಗೂ ಬಿದನಿಗೆರೆ ಧರ್ಮದರ್ಶಿಗಳಾದ ಡಾಕ್ಟರ್ ಧನಂಜಯ ಗುರೂಜಿಗಳು ಕೂಡ ಬರುತ್ತಿದ್ದಾರೆ. ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದು ಪ್ರೋತ್ಸಾಹಿಸಿ ಹಾಗೂ ಆನಂದಿಸಿ.
ಸ್ನೇಹಿತರೆ, ನಮಸ್ಕಾರ. ರಾಕ್ ಲೈನ್ ಕಲೋತ್ಸವ ಕುಣಿಗಲ್ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಕುಣಿಗಲ್ ವಿದ್ಯಾರ್ಥಿಗಳೇ ನಡೆಸ್ಕೊಡ್ತಾ ಇರುವಂಥ ಕಾರ್ಯಕ್ರಮ. ದಯವಿಟ್ಟು ಮನೇಲಿ ಕೂತ್ಕೊಂಡು ನೀವು ಕಾರ್ಯಕ್ರಮ ಮುಗಿದೋದ್ಮೇಲೆ ಯೋಚನೆ ಮಾಡಿ ಹೋಗ್ಲಿಲ್ವಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದು ಬೇಡ. ದಯವಿಟ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಸಂತೋಷವನ್ನು ನೀವು ಸವಿಬೇಕು ಅಂತ ಈ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ. ಭಾನುವಾರ ಸಂಜೆ ಕುಣಿಗಲ್ ಪಟ್ಟಣದ GKBMS ಆವರಣದಲ್ಲಿ ನಡೆಯೋ ಈ ಕಾರ್ಯಕ್ರಮಕ್ಕೆ ಹಲವಾರು ಉತ್ತಮ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಕಲಾವಿದರು ಪವನ್, ರುದ್ರ, ಕುಮಾರಸ್ವಾಮಿ, ಅರುಣ್, ಮುರುಘಾ ಸೇರಿದಂತೆ ಹಲವಾರು ದೊಡ್ಡ ದೊಡ್ಡ ಟಿವಿಯಲ್ಲಿ ಆ್ಯಂಕರಿಂಗ್ ಜೊತೆಗೆ ಮಾಸ್ಟರ್ ಕೆಲಸ ಮಾಡಿರುವಂಥ ಕಲಾವಿದರು ಕೂಡ ಭಾಗವಹಿಸ್ತಾ ಇದ್ದಾರೆ. ದಯವಿಟ್ಟು ನೀವುಗಳು ಭಾಗವಹಿಸಿ ನಿಮ್ಮ ಮಕ್ಕಳನ್ನು ಪ್ರೋತ್ಸಾಹಿಸಿ.
ಇದೇ ಕುಣಿಗಲಲ್ಲಿ ಪ್ರಪ್ರಥಮ ಬಾರಿಗೆ ರಾಕ್ ಸ್ಟೈಲ್ ಡ್ಯಾನ್ಸ್ ಅಕಾಡೆಮಿ ಕಡೆಯಿಂದ ತುಂಬ ಅದ್ಧೂರಿಯಾಗಿ ಡ್ಯಾನ್ಸ್ ಕಾರ್ಯಕ್ರಮ ನಡೀತಾ ಇದೆ. ನಿಮ್ಮ ಕುಣಿಗಲ್ ಮಕ್ಕಳನ್ನೇ ಪರ್ಫಾರ್ಮೆನ್ಸ್ ಮಾಡುತ್ತಿದ್ದಾರೆ. ನೀವೆಲ್ಲ ಬಂದು ಆಶೀರ್ವದಿಸಬೇಕು ಅಂತ ನಮ್ಮಲ್ಲಿ ಕಲಲ್ಲಿ ಪ್ರಾರ್ಥನೆ. ಇದೇ DKD ಪ್ರೋಗ್ರಾಮ್ಗೆಲ್ಲ ಇದೇ ಮಕ್ಕಳು ಬಂದು ಪರ್ಫಾರ್ಮೆನ್ಸ್ ಮಾಡೋಕ್ಕೆ ನಿಮ್ಮ ಕಡೆಯಿಂದನೇ ಆಶೀರ್ವಾದ ಕೊಡಬೇಕಲ್ಲಿ ತಮ್ಮಲ್ಲಿ ವಿನಂತಿ.
ರಾಕ್ ಸ್ಟೈಲ್ ಕಲೋತ್ಸವ ಬಗ್ಗೆ ನೀವು ಏನು ಹೇಳುವುದಕ್ಕೆ ಇಷ್ಟಪಡ್ತೀರಿ?
ರಾಕ್ ಸ್ಟೈಲ್ ಡ್ಯಾನ್ಸ್ ಅಕಾಡೆಮಿ ತುಂಬ ಚೆನ್ನಾಗಿ ನಡೆಯುತ್ತಿದೆ. ರಾಕ್ ಸ್ಟೈಲ್ ರಾಕ್ ಸ್ಟೈಲ್ ಕಲೋತ್ಸವಕ್ಕೆ DKD masters ಎಲ್ಲ ಬರ್ತಾ ಇದ್ದಾರೆ. ಚೆನ್ನಾಗಿ ನಡೀತಿದೆ.
ಇದೇ ಭಾನುವಾರ ರಾಕ್ ಸ್ಟೈಲ್ ಡ್ಯಾನ್ಸ್ ಉತ್ಸವ ನಡೆಯುತ್ತಿದ್ದು, ನೀವು ಹೇಗೆ ಪ್ರಿಪ್ರೇಷನ್ ಆಗುತ್ತಿದ್ದೀರಾ ಅಂತ ಸ್ವಲ್ಪ ವಿವರಿಸಬೇಕು.
ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಒಳ್ಳೊಳ್ಳೆ ಕಾಸ್ಟ್ಯೂಮ್ಸ್ ಎಲ್ಲ ತೊಗೊಂಡಿದ್ದೀವಿ ವೇರ್ ಮಾಡೋದಕ್ಕೆ. ತುಂಬ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಬಿಂದಾಸಾಗಿ ಡ್ಯಾನ್ಸ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಉತ್ಸವ ನಡೆಯುತ್ತಿರುವುದರಿಂದ ಮಾಸ್ಟರ್ ನಿಮಗೆ ಹೇಗೆ ಹೇಗೆ ಹೇಳಿಕೊಡುತ್ತಾರೆ ಡ್ಯಾನ್ಸ್ ಮಾಸ್ಟರ್, ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರಿಸಿ.
ಮಾಸ್ಟರ್ ಈ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಬಟ್ ಈ ಕ್ಲಾಸ್ನ ತುಂಬ ಇಂಪ್ರೂವ್ ಮಾಡಬೇಕು ಅಂತಲೂ ತುಂಬ ಕಷ್ಟಪಡ್ತಿದ್ದಾರೆ. ಇಲ್ಲಲ್ಲದೆ ಬೇರೆ ಬೇರೆ ಕಡೆ ಬ್ರ್ಯಾಂಚ್ಗಳು ಓಪನ್ ಮಾಡಬೇಕು ಅಂತ ತುಂಬ ಅವ್ರಿಗೆ ಕನಸಿದೆ. ಅದು ಅಲ್ಲದೆ ಈ ಕಲಾ ಉತ್ಸವ ಮಾಡಬೇಕು ಅಂತಲೂ ಅವ್ರಿಗೆ ಕನಸಿತ್ತು, ಅದು ನನಸಾಗ್ತಿದೆ. ಅದರಿಂದ ನಾವು ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡ್ತಾ ಇದ್ದೀವಿ. ಬೇರೆಯವರು ಹಾಗೆ ಎಲ್ಪ್ ಮಾಡಬೇಕು. ಮಾಸ್ಟರ್ಸು ಸ್ಟೆಪ್ ಹೇಳ್ಕೊಡೋದು ಹೇಳ್ಕೊಡ್ತಾರೆ, ಅದು ಎಫರ್ಟ್ ನಾವು ಎಷ್ಟು ಹಾಕಬೇಕೋ ಅಷ್ಟು ಹಾಕಬೇಕು. ಅವ್ರು 10% ನಮಗೆ ಸ್ಟೆಪ್ ಹೇಳ್ಕೊಡ್ತಿದ್ದಾರೆ ಅಂದರೆ ಅದು 90% ಎಫರ್ಟ್ ನಾವು ಹಾಕಬೇಕು.
ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದು ಪ್ರೋತ್ಸಾಹಿಸಿ ಹಾಗೂ ಆನಂದಿಸಿ. ಧನ್ಯವಾದಗಳು.